ರಿಯಲಿ ಅದೊಂದೇ ಕಾರಣ, ನಮ್ಮಿಬ್ಬರ ಡಿವೋರ್ಸ್ಗೆ ಮತ್ತೇನು ಕಾರಣವಿರಲಿಲ್ಲ: ಚಂದನ್ ಶೆಟ್ಟಿ. ಇತ್ತೀಚೆಗಷ್ಟೇ divorce ತೆಗೆದುಕೊಂಡಿರುವ ಚಂದನ್ ಶೆಟ್ಟಿ ಹಾಗೂ niveditha gowda ಈಗ ತಮ್ಮ ತಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಆದರೆ ಸೋಷಿಯಲ್ ಮೀಡಿಯಾಗಳಲ್ಲಿ, ಟೀ ಕಾಫಿ ಶಾಪ್ಗಳಲ್ಲಿ ಅವರು ಯಾಕೆ ವಿಚ್ಛೇದನ ತೆಗೆದುಕೊಂಡಿರಬಹುದು ಎಂಬ ಚರ್ಚೆ ಮಾತ್ರ ನಿಂತಿಲ್ಲ. ಮಳೆ ನಿಂತರೂ ಮರದ ಹನಿ ನಿಲ್ಲಲ್ಲ ಎಂಬಂತೆ ಚಂದನ್ ಶೆಟ್ಟಿ ಹಾಗೂ niveditha gowda ದಾಂಪತ್ಯದಿಂದ ಹೊರಬಂದರೂ ಸಮಾಜದಲ್ಲಿ ಅವರಿಬ್ಬರ ಲವ್, ದಾಂಪತ್ಯ ಹಾಗೂ divorce ಬಗೆಗಿನ ಮಾತುಕತೆ ಮಾತ್ರ ನಿಂತೇ ಇಲ್ಲ. ಚಂದನ್ ಶೆಟ್ಟಿ ಹಾಗೂ niveditha gowda ಅವರಿಬ್ಬರೂ ಈಗ ಇಂಡಿವಿಜುವಲ್ ಆಗಿ ಖುಷಿ ಖುಷಿಯಾಗಿ ಲೈಫ್ ಲೀಡ್ ಮಾಡತೊಡಗಿದ್ದಾರೆ. ಯಾಕೆ divorce ಆಗಿದ್ದು ಎಂಬ ಬಗ್ಗೆ ತಮ್ಮ ಅತ್ಯಾಪ್ತರ ಬಳಿ ಚಂದನ್ ಶೆಟ್ಟಿ ಶೇರ್ ಮಾಡಿಕೊಂಡಿದ್ದಾರೆ. ಲವ್ ಮಾಡುವ ವೇಳೆ ನಾವಿಬ್ಬರೂ ನಮ್ಮ ಲವ್ನಲ್ಲಿ ಫುಲ್ ಇನ್ವಾಲ್ವ್ ಆಗಿದ್ವಿ. ಆ ಮೂಲಕ ಮದುವೆಯೂ ಆಯ್ತು. ಆಗ ನಮ್ಮ ಮುಂದಿನ ಜೀವನದಲ್ಲಿ ಯಾವುದರ ಬಗ್ಗೆ ಪ್ರಿಫರೆನ್ಸ್ ನೀಡಲಿದ್ದೇವೆ ಎಂಬ ಬಗ್ಗೆ ನಮಗಿಬ್ಬರಿಗೂ ಸ್ಪಷ್ಟತೆ ಇರಲಿಲ್ಲ. ಮುಂದಿನ ದಿನಗಳು ಹೇಗೆ ಬರಲಿವೆ ಎಂಬ ಕಲ್ಪನೆ ಕೂಡ ಇರಲಿಲ್ಲ. ಆದರೆ ಮದುವೆಯಾಗಿ 4 ವರ್ಷಗಳಲ್ಲಿ ನಮ್ಮಿಬ್ಬರ ಜೀವನದಲ್ಲೂ ಸಾಕಷ್ಟು ಬದಲಾವಣೆಗಳು ಆದವು. ನನಗೆ ಹಾಗೂ ನಿವೇದಿತಾ ಅವರಿಬ್ಬರಿಗೂ ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ಬಹಳಷ್ಟು ಕೆಲಸದ ಅವಕಾಶಗಳು ಬಂದು ನಾವಿಬ್ಬರೂ ಫುಲ್ ಬ್ಯುಸಿ ಆಗಿಬಿಟ್ವಿ. ಸಂಸಾರಕ್ಕೆ ಅಂತ ಸಪರೇಟ್ ಆಗಿ ಟೈಮ್ ಸ್ಪೆಂಡ್ ಮಾಡಲು ಸಾಧ್ಯವೇ ಇರಲಿಲ್ಲ. ಆದರೆ ಸಂಸಾರ ಮಾಡಬೇಕು ಅಂತ ಬಂದಾಗ ಇಬ್ಬರೂ ಒಟ್ಟಿಗೆ ಕಾಲ ಕಳೆಯಬೇಕಾದ ಅನಿವಾರ್ಯತೆ ಇರುತ್ತದೆ. ಆದರೆ ನಮ್ಮಿಬ್ಬರಿಗೆ ಅದು ಸಾಧ್ಯವಾಗಲೇ ಇಲ್ಲ. ಹೀಗಾಗಿ ಇಬ್ಬರ ನಡುವೆ ಹೊಂದಾಣಿಕೆಯಾಗುತ್ತಿರಲಿಲ್ಲ. ಮದುವೆಯಾಗಿದ್ದರೂ ಸಿಂಗಲ್ ತರಹವೇ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ವಿ. ಸಹಜವಾಗಿಯೇ ಮನೆಯಲ್ಲಿ ಚಿಕ್ಕ ಪುಟ್ಟ ಸಂಗತಿಗಳಲ್ಲಿಯೂ ಹೊಂದಾಣಿಕೆ ಕೊರತೆ ಕಾಡತೊಡಗಿತು. ಈ ಬಗ್ಗೆ ನಮ್ಮ ನಮ್ಮ ಕುಟುಂಬಗಳ ಜೊತೆಯೂ ಮಾತುಕತೆ ಮಾಡಿದಾಗಲೂ ಅದಕ್ಕೊಂದು ಸೂಕ್ತ ಪರಿಹಾರ ದೊರಕುವ ದಾರಿ ಸಿಗಲಿಲ್ಲ. ಇಬ್ಬರಿಗೂ ಕುಳಿತು ಯೋಚನೆ ಮಾಡುವಷ್ಟು ಸಮಯವೇ ಸಿಗುತ್ತಿರಲಿಲ್ಲ. ಇತ್ತೀಚೆಗೆ ನಿವೇದಿತಾ ಅವರಿಗೆ ಕೂಡ ಸಿನಿಮಾಗಳಲ್ಲಿ ಅವಕಾಶಗಳು ಬರತೊಡಗಿದ್ದರಿಂದ ಸಂಸಾರ ಮುಂದುವರಿಸಬೇಕಾ ಎಂಬ ಪ್ರಶ್ನೆ ಸಹಜವಾಗಿಯೇ ಎದುರಾಯಿತು. ಆ ಬಗ್ಗೆ ಇಬ್ಬರು ಯೋಚಿಸಿ ನಿರ್ಧಾರ ಮಾಡುವ ವೇಳೆ ಸಂಸಾರ ಬೇಡ, ಇಬ್ಬರೂ ನಮ್ಮ ನಮ್ಮ ಕೆಲಸಗಳಲ್ಲಿ ಬ್ಯುಸಿ ಆಗೋಣ ಎನ್ನುವ ತೀರ್ಮಾನವೇ ಅಂತಿಮವಾಯಿತು. ನಮ್ಮ ನಿರ್ಧಾರದ ಬಗ್ಗೆ ಮನೆಯವರ ಬಳಿ ಚರ್ಚಿಸಿ ಇಬ್ಬರೂ ಬೇರೆ ಬೇರೆಯಾಗುವ ನಿರ್ಧಾರಕ್ಕೆ ಬಂದ್ವಿ. ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮೂಲಕ divorce ಗೆ ಅಪ್ಲೈ ಮಾಡಿರೋದ್ರಿಂದ ಯಾವುದೇ ತೊಡಕು ಎದುರಾಗಲಿಲ್ಲ. ತಕ್ಷಣಕ್ಕೆ divorce ದೊರಕಿತು. ನಾವು ಸಂಸಾರ ಎಂಬ ಬಂಧನದಿಂದ ಹೊರಗೆ ಬಂದು ನಮ್ಮ ನಮ್ಮ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದೇವೆ ಎಂದಿದ್ದಾರೆ ನಟ, ಗಾಯಕ ಚಂದನ್ ಶೆಟ್ಟಿ. ಅಂದಹಾಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಚಿತ್ರದ ಮೂಲಕ ನಟರೂ ಆಗಿರುವ ಚಂದನ್ ಶೆಟ್ಟಿ ಇದೀಗ ಆ ಚಿತ್ರದ ಆಡಿಯೋ ಬಿಡುಗಡೆಗೆ ಸಜ್ಜಾಗುತ್ತಿದ್ದಾರೆ.
ಈಗಾಗಲೇ ಬುಕ್ ಆಗಿರುವ ಸಿಂಗಿಂಗ್ ಪ್ರೋಗ್ರಾಂಗಳು ಸಾಕಷ್ಟು ಇವೆಯಂತೆ. ಅತ್ತ niveditha gowda ಅವರಿಗೂ ಸಿನಿಮಾಗಳ ಶೂಟಿಂಗ್ ಹತ್ತಿರ ಬಂದಿರುವುದರಿಂದ ಈಗಾಗಲೇ ಆಗಿರುವ divorce ಬಗ್ಗೆ ಚಿಂತಿಸುತ್ತಾ ಕುಳಿತುಕೊಳ್ಳುವ ಸಮಯವಿಲ್ಲ. ಹೀಗಾಗಿ ಇಬ್ಬರೂ ತಮ್ಮ ತಮ್ಮ ಸಾಧನೆಯ ಹಾದಿಯಲ್ಲಿ ಸಾಗತೊಡಗಿದ್ದಾರೆ. ಸದ್ಯಕ್ಕೆ ಇಬ್ಬರೂ ಸಿಂಗಲ್ ಆಗಿಯೇ ಸಾಗುವ ಪ್ಲಾನ್ ಮಾಡಿದ್ದಾರೆ ಎಂದಿವೆ chandan shetty ಅವರ ಆಪ್ತ ವಲಯ.